ಯವ್ವ, ಈ ಮನೆ ತೆಗ್ದ ಮಾಡಿ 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 ಸತ್ತು ಹೋಗುದು. ಯವ್ವ, ಏನು ಕರ್ಮಕಾಂಡ ಇದೊಂದು ಎಂದ್ ನಿಗರ್ತತೆ ಏನು, ನಮಗೆ ಜೋಡ ಆಗ್ಬಿಟ್ಟತಿಟ್ಟು.
ಲೇ ಕಲೆ ಲೇ ಕಲಾವತಿ ವಾಯ್ಲೆ.
ಏನಿಂದ ಒಟ್ಟು ಕುಂದ್ರಿಸ್ಕೊಡಂಗಿಲ್ಲ, ನಿಂದ್ರಿಸ್ಕೊಡಂಗಿಲ್ಲ. ಸುಮ್ಮನೆ ಯಾಕೆ ಬಿದ್ಕೋಬಾರ್ದು? ಬರೇ ಮೂರು ಹೊತ್ತು ಕಲಾವತಿ ಕಲಾವತಿ ಅಂತ ಹೇಳಿ ಏನು ಎಬ್ಬಿಸಿ ಬಿಟ್ಟಿರ್ತಿ. ಏನು ನಿನಗೆ ಏನು ಬೇಕಾಗೈತಿ? ಆಗೆಲ್ಲರ ಒಂದಿಟ್ಟು ಗಂಜಿ ಕೊಟ್ಟಿನಿ, ಕುಡಿದು ಯಾಕೆ ತನ್ನ ಬೀಳಬಾರ್ದು?
ಗಂಜಿ ಹೊಟ್ಟೆ ತುಂಬಂಗಿಲ್ಲಲೇ, ಒಂದಿಟ್ಟು ಅನ್ನ ಮಾಡಿಕೊಡ್ರು, ಅನ್ನ ಸಾರು ತಿಂತೀನಿ. ಗಂಜಿ ಹೊಟ್ಟೆ ತುಂಬಂಗಿಲ್ಲ.
ಹೊಟ್ಟೆ ತುಂಬ ರೊಟ್ಟಿ ಪಲ್ಯ ತಿಂದೆ ಅಂದ್ರೆ ನಿಂದು ಬಳಿಯೋರು ಯಾರು? ನಿನಗೇನು ಎದ್ದೆ ಅಡ್ಡಾಡಕ್ಕಾಗತ್ತಾ? ಸುಮ್ಮನೆ ಗಂಜಿ ಹಾಕಿನಿ, ತಿಂದು ಅಲ್ಲಿ ಬೀಳು. ಅದು ಇದೊಂದು ಎಂದ ಹೊಕ್ಕತೇನೆ ಇದು ನಮಗೆ ಇಷ್ಟೊತ್ತಿ ಜೋಡ ಆಗ್ಬಿಟ್ಟತಿ.
ನಾ ಮಾಡಿದ ಪಾಪ ನಾನು ಅನ್ಭವಿಸೋದಾಗೈತಿ. ಹೊಟ್ಟೆಷ್ಟು ಒಂದು ತುತ್ತು ಕೂಳಿಲ್ಲಂಗಾಗೈತಿ ಹೊಟ್ಟಿಗೆ, ನನಗೆ ಕೂಳ ಹಾಕಂಗಿಲ್ಲ ಇವರು. ನಾ ಮಾಡಿದ ಪಾಪ ಗೋದಾದೇವರು ಬರೋಬ್ಬರಿ ಇತ್ತೆ ನಾನು.
ಇವತ್ತ ತತ್ತಿ ಸಾರು ಮಾಡ್ತೀನಿ ತಡಿ. ತತ್ತಿ ಸಾರು, ಅನ್ನ, ಚಪಾತಿ ಮಾಡಿಬಿಡ್ತೀನಿ.
ನನಗೂ ತತ್ತಿ ಸಾರು ಕೊಡಲೆ, ಹಂಗೆ ಮಾಡ್ತಿ ಅಲ್ಲ. ಕೈ ಕಾಲೆಲ್ಲ ಬಳ ಬಳ ಅನ್ನಕತ್ತಾವ. ಬರೀ ಮೂರು ಹೊತ್ತು ಒಂದೊಂದು ವಾಟೆ ಗಂಜಿ ಎಷ್ಟು ಕೊಡ್ತೀರಿ ನನಗೆ? ನನಗೂ ಹೊಟ್ಟೆ ಕೂಳು ಹಾಕಲೆ.
ನೀನು ಹೊರತುಂಬ ಕೂಳು ಹಾಕಿದ್ರೆ ಮೂರು ಹೊತ್ತು ನೀನು ಎತ್ಕೊಂಡು ಅಡ್ಡಾಡಕ್ಕೆ ಏನು ಇಟ್ಟೇನ? ಸುಮ್ಮನೆ ಗಂಜಿ ಹಾಕಿರ್ತೀನಿ, ತಿಂದು ಬಿಡು. ಮಾಡಿದ ಪಾಪಕ್ಕೆ ಬರೋಬ್ಬರಿ ಆಗೈತಿ ನಿನಗೆ.
ಏನ ವಟ ವಟ ಎಬ್ಬಿಸ್ಬಿಟ್ಟಿಲ್ಲ.
ಇನ್ನೇನು ನಿಮ್ಮ ಅವ್ನ ನಿಗ್ರಹ ಹೆಚ್ಚಾಗ್ಬಿಟ್ಟತಿ. ಒಟ್ಟು ಕುಂದ್ರಿಸ್ಕೊಡಂಗಿಲ್ಲ, ನಿಂದ್ರಿಸ್ಕೊಡಂಗಿಲ್ಲ. ವಟ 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 ಮಕ್ಕೊಂದಿಲ್ಲಿನ ವಟ ವಟ ಹಸ್ತ. ಏನಕ್ಕಿದು ಗಂಜಿ ಮಾಡ್ಕೊಟ್ಟಿನಿ, ಅದನ್ನ ತಿನ್ನಕ್ ಕೊಡ್ರಿ, ಇದನ್ನ ತಿನ್ನಕ್ ಕೊಡ್ರಿ ಅಂತ ಕೇಳ್ತಾ. ಈಕಿ ಹೊರತುಂಬ ಕೂಳ್ ಹಾಕಿದ್ರ ಅಲ್ಲೇ ಮಕ್ಕೊಂದಲ್ಲೇನೆ ಎಲ್ಲ ಮಾಡಿದ್ರ ಈಕಿ ತೊಳೆಯೋದು ಬಡಿಯೋದು ಯಾರು? ನಮಗೆ ನೀಗುತ್ತಾ ಅಲ್ಲ? ಎಂತೆಂತವಕ್ಕ ಪಿಡುಗು ಬರ್ತತಿ, ಇದಕ್ಕೆ ಯಾಕೆ ಬರಬಾರ್ದು ಪಿಡುಗು? ಇದು ನಿಗುರು ಮಠ ನಮ್ಗೆ ಆನ್ ಆಗಂಗಿಲ್ಲ ತಗೋ, ನನಗೆ ಗೊತ್ತೈತಿ.
ಯವ್ವ ಮಾತಾಯಿ, ನೀ ಮಾಡಿದ ಪಾಪಕ್ಕೆ ಇವತ್ತಿನ ದಿನ ನಾವು ಅನುಭವಿಸಕತ್ತೀವಿ ನೋಡಿಲ್ಲಿ. ನೀ ಸಾಯೋ ಮಟ ನಮ್ಗೆ ಅಣ್ಣಾಗಂಗಿಲ್ಲ. ಅದೇನ ಅಂತಾರಲ್ಲ, ಹೇಸಿ ಪಾಪ ಸನ್ಯಾಸಿಗೆ ಅಂತ, ಸನ್ಯಾಸಿ ಪಾಪ ಸರ್ವರಿಗೆ ಅಂತ. ನೀ ಮಾಡಿದ ಪಾಪ ಮಕ್ಕಳಾದವ್ರು ನಾವು ಅನುಭವಿಸಬೇಕಾಗೈತಿ.
ಮತ್ತೆ ಈಕೆ ಮಾಡಿದ್ದಕ್ಕ ಅಲ್ಲನ ನಾವೀಗ ಅನುಭವ್ಸಕತ್ತಿದ್ದು. ಏನು ಕರ್ಮೋ ಏನು ಕತಿನೋ, ಎಂಥ ಕರ್ಮಪ್ಪ ದೇವ್ರ. ಅಲ್ಲ ದೇವರು ಎಂತೆಂಥವಕ್ಕ ತರ್ತಾರಂತ, ಇವಕ್ಕೆ ಯಾಕೆ ತರಬಾರ್ದ ಯವ್ವ?
ಒಂದೊಂದು ತುತ್ತು ಅನ್ನ ಹಾಕೋಕಾದ್ರೂ ನನಗೆ ತಿದ್ದಿದ ಹಾಕಿದ್ರು. ನಾ ಮಾಡಿದ ಪಾಪಕ್ಕೆ ದೇವ್ರು ನನಗೆ ಸರಿಯಾಗಿ ಶಿಕ್ಷಣ ಕೊಟ್ಟಾನ.
ಹೋಲ್ ಬಿಡು, ಆಕಿದ್ದಿದ್ದ ನೋಡಿಲ್ಲಿ. ಇದು ಅವರು ಗೌಡ್ ಸೀನಿಯರ್ ಬಂದಾರಂತ, ಅವ್ರ ಮಕ್ಕಳು ಅವ್ರು ಬಂದಾರಂತ. ನಾನು ಹೋಗಿದ್ದೆ ನೋಡಾಕ. ಆದ್ರೆ ಅವ್ರು ಮಾತಾಡ್ಸಕ ನನಗೆ ಒಂಥರ ಆತಪ್ಪ. ಅಲ್ಲ, ನಮ್ಮಪ್ಪ ನಮ್ಮ ಅವನಿಂದನ ಅವ್ರಷ್ಟೊಂದು ಕಷ್ಟ ಅನುಭವಿಸ್ಯಾರ. ಈಗ ಹೋಗಿ ಮಕ ಕೊಟ್ಟು ಹೆಂಗೆ ಮಾತಾಡ್ಸ್ಬೇಕು ಅವ್ರನ್ನ? ನಾನು ಅಲ್ಲೇ ದೂರಿಂದ ನಿಂತ್ಕೊಂಡು ನೋಡಿ ಬಂದೆ ಆ ಗೌಡ್ ಸೀನಿಯರ್ನ ಮತ್ತು ಅವ್ರ ಮಕ್ಕಳನ್ನ. ನಮ್ಮವ್ವ ಈಕೆ ರಾಜವ್ ಮಾಡಿದ್ದಕ್ಕೆ ಪಾಪ ಆ ಗೌಡ್ ಸೇನಿಗೆ ಹುಚ್ಚು ಹಿಡ್ದತ್ತಂತ. ಆವಾಗ ಹುಚ್ಚು ಹಿಡ್ದಿದ್ದು ಇನ್ನೂ ಆದ್ರೂ ಹುಚ್ಚು ಬಿಟ್ಟಿಲ್ಲಂತ. ಹ್ಞೂ, ಮಕ್ಕಳು ಮುಂದೆ ಇದ್ರು ಗುರ್ತು ಹಿಡಿಯಂಗಿಲ್ಲ ಅಂತ ಈಕಿ. ಪಾಪ ಅನ್ನಿಸ್ತಪ್ಪ ನೋಡಿ.
ಪಾಪಪ್ಪ. ಅಲ್ಲ, ಮಕ್ಳು ಅಲ್ಲೇ ಮುಂದೆ ಇದ್ರೂ ಗುರ್ತಿಡಿಲಿಕ್ಕಂದ್ರ ಹೆಂಗೆ ಆಗ್ಬಾರ್ದು ಅವ್ರ ಮಕ್ಕಳಿಗೆ? ಅಯ್ಯೋ ದೇವ್ರ.
ನಿಮ್ಮವ್ವ ಮಾಡಿದ್ದ ಪಾಪಕ್ಕೆ ಏನ ಲಗ್ನ ಆಗಿ 9 ವರ್ಷ ಆದ್ರೂ ಇನ್ನೂ ಮಕ್ಕಳಾಗಿಲ್ಲ ನಮಗೆ. ಅಂದಲ್ಲಿ ನಾ ಭಾಗ್ಯ ಕೊಟ್ಟಿಲ್ಲ ಅನಿಸ್ತತಿ. ನಿಮ್ಮವ್ವ ಮಾಡಿದ್ದು ಪಾಪ ಕರ್ಮ ನಮಗೆ ತಟ್ಕೊಂಡತಿ.
ಸಮಾಧಾನ ಮಾಡ್ಕೊ. ಮೊನ್ನೆ ದವಾಖಾನೆ ತೋರ್ಸ್ಕೊಂಡ್ ಬಂದಿವಲ್ಲ, ಮಕ್ಕಳಕ್ಕ ಅಂತ ಯಾರ. ಸಮಾಧಾನ ಮಾಡ್ಕೊ.
ಏನು ಸಮಾಧಾನ ಮಾಡ್ಕೊಳೋದ್ರಿ? ನಮ್ಮ ತಂಗಿ ಈಗ 1 ವರ್ಷ ಆತ್ ಲಗ್ನ ಆಗಿ, ಆಲೇ ಹೊಟ್ಟೆ ನಿಂತಾಳ. ನಾನು 9 ವರ್ಷ ಆತ, ಇನ್ನೂ ನನ್ನ ಹೊಟ್ಟೆ ಒಂದು ಹುಳ ಬಿಟ್ಲಿಲ್ಲ. ಎಲ್ಲರೂ ಊರ ಬಂಜಿ ಬಂಜಿ ಅಂತಾರೆ. ಕೆಲವೊಂದಿಷ್ಟು ಮಂದಿ ಅವ್ರ ಅತ್ತಿ ಮಾಡಿದ ತಪ್ಪಿಗೆ ಈಕೆ ಮಕ್ಕಳಾಗಿಲ್ಲ ಅಂತಾರೆ.
ಸಮಾಧಾನ ಮಾಡ್ಕೊ. ನೋಡಪ್ಪ, ನಾನಂಕರು ಯಾವುದೇ ಥರದಂಥದ್ದು ಪಾಪ ಅಂಕರು ಮಾಡಿಲ್ಲ. ಯಾರಿಗೂ ನಾನು ಒಂದು ದಿನ ಏನೂ ಅಂದವಲ್ಲ. ಏನು ಮಾಡೋದು? ನಮ್ಮಪ್ಪ ನಮ್ಮವ್ವ ಮಾಡಿದ್ದು ಪಾಪಕ್ಕೆ ನಮಗೆ ಮಕ್ಕಳಾಗೋಲ್ಲು. ಏನು ಮಾಡೋಕ್ಕಾಗಂಗಿಲ್ಲ, ಅನುಭವಿಸ್ಬೇಕಲ್ಲ, ಬಿಡೋಕ್ಕಾಗತ್ತನ? ಗೌಡ್ಶನ್ಯರು ನೋಡಿನ್ಯಾ, ದೇವತೆ ದೇವತೆ ಇದ್ದಂಗೆ ಅದಾರ. ಅಂತಾರಿಗೆ ನಮ್ಮವ್ವ ಹೆಂಗಾರ ಆ ಥರ ಹರ್ಲಿ ಹೊರ್ಸಿದ್ದಾಳೆ ಏನಂತಿನ್ನ. ಜೂ ಮರ ಮರ ಅಂತ ನೋಡ್ಲಿಕ್ಕಲ್ಲ ಅವತ್ತಿ ಹೆಣ್ಮಳ ನೋಡಿ.
ಸಾವಿತ್ರಿ ಗೌಸನಾರ್ ಬಂದಾಳ, ನಾನು ಕರ್ಕೊಂಡು ಹೋಗಪ್ಪ ಅಲ್ಲೇ.
ಇನ್ನು ಜೀವಂತ ಅದಾರ, ಸಾಯಿ ಹೊಡಿಬೇಕಂತ ಮಾಡಿ ಏನ? ಏನಾರ ಒಂದು ಹೇಳಿ. ಈಗ ತಾಯಿ ಮಕ್ಕಳು ಕುಡಿಯಾರ, ಮತ್ತೆ ತಗಲಿಸ್ಬೇಕಂತ ಮಾಡಿ ಏನ? ನೀನು ಹೊಲಸು ಬುದ್ಧಿಲಿ ಏನಾರು ಒಂದು ಹೇಳಿ. ಇಲ್ಲೇ ಬಿದ್ಕೊಂತಿ, ಸುಮ್ ಬಿದ್ಕೋ.
ಯಪ್ಪ, ನಾ ಮಾಡೋ ತಪ್ಪಾಗೈತಿ, ಅದಕ್ಕೆ ಸಾವಿತ್ರಿ ಅವ್ರನ್ನ ಕಾಲು ಹಿಡ್ಕೊಂಡು ತಪ್ಪಾಗೈತೆ ಅಂತ ಕೇಳ್ಬೇಕಪ್ಪ. ನಿನ್ನ ಕಾಲು ಹಿಡ್ಕೊಂತೀನಿ ನನ್ನ ಮಗನ, ಅವ್ರ ಹತ್ರ ಕರ್ಕೊಂಡು ಹೋಗ್ಯಪ್ಪ, ನನ್ನ ಕೈ ಮುಗಿತೀನಿ, ಕರ್ಕೊಂಡು ಹೋಗಿ ನನ್ನ ಮಗನ. ಇನ್ನು ತಾಯಿ ಕಾಲಾಗತ್ತಪ್ಪ, ಆ ತಾಯಿ ಕಾಲು ಹಿಡ್ಕೊಂಡು ಕ್ಷಮಾಪಣೆ ಕೇಳ್ತಾನಪ್ಪ. ನಾನು ಕರ್ಕೊಂಡು ಹೋಗು ಸಂತೋಷ, ನನ್ನ ಕರ್ಕೊಂಡು ಹೋಗಯ್ಯಪ್ಪ, ಏನು ಪುಣ್ಯ ಬರ್ತೈತಿ, ನಾನು ಕರ್ಕೊಂಡು ಹೋಗ್ಯಪ್ಪ.
ಏ ಅಲ್ಲ, ಅತ್ತಿಷ್ಟು ಕೇಳಾಕತ್ತಾಳ, ಕರ್ಕೊಂಡು ಹೋರಿ. ಅತ್ತಿನ ನೋಡಿದ್ರೆ ಅರ್ತಿದ್ರು ಅವರಿಗೆ ಗೌಡ್ಜನರಿಗೆ ನೆನಪು ಬರ್ಬೋದಲ್ಲ, ಕರ್ಕೊಂಡು ಹೋರಿ.
ಅದು ಹೆಂಗೆ ಕರ್ಕೊಂಡು ಹೋಗೋದಕ್ಕಿನ್ನ ಈ ಅವಸ್ಥೆ ಅದಾಳಿಕಿ.
ಅಯ್ಯೋ ಎತ್ಕೊಂಡು ಹೋರಿ. ಪಾಪ ಆ ಹೆಣ್ಮಗಳಿಗೆ ಇಷ್ಟೆಲ್ಲ ಅನ್ಯಾಯ ಮಾಡ್ಯಾಳ ನಿಮ್ಮವ್ವ. ಆಕೆ ಕಾಲು ಹಿಡ್ಕೊಂಡು ಕ್ಷಮಾಪಣೆ ಕೇಳಿಲ್ಲ ಅಂದ್ರೆ ನಮಗೆ ಮಕ್ಕಳರ ಹಾಕವೇನು? ಆ ದೇವ್ರು ಅವಾಗರ ಕಣ್ಣು ಬಿಡ್ತಾನೇನು? ಆ ತಾಯಿ ಶಾಪ ತಟ್ಟಿದ್ದು ಆವಾಗರ ಹೋಗುತ್ತೇನು? ಕರ್ಕೊಂಡು ಹೋಗಿ ಹೆಂಗಾರ ಮಾಡಿ.
ಹ್ಞೂ ಸರಿ ಆಯ್ತು. ಈಗ ಕರ್ಕೊಂಡು ಹೋಗ್ತೀನಿ ತಡಿ.
ಅಪ್ಪ ದೇವ್ರ, ನಾವಂಕರು ಏನೂ ತಪ್ಪು ಮಾಡಿಲ್ಲ. ನಮ್ಮ ಅತ್ತೆ ಮಾಡಿದ ತಪ್ಪಿಗೆ ಇವತ್ತಿನ ದಿನ ನಾವು ಅನುಭವಿಸಕತ್ತೀವಿ ಅಂತ ನನಗೆ ಅನ್ಸಕತ್ತತಿ. ನೋಡಪ್ಪ ದೇವ್ರ, ನಮ್ಮ ಅತ್ತೆ ಮಾಡಿದ ತಪ್ಪನ್ನ ಆ ಮನಸ್ಸು ಅವ್ರ ತಾಯಿಗೆ ಮಕ್ಕಳನ್ನ ಒಂದು ಮಾಡು. ನಾನು ಹೊಟ್ಟೆಯಾಗ ಒಂದು ಆ ಒಂದು ಕಂದಮ್ಮನ್ನ ಕರುಣಸಪ್ಪ ದೇವ್ರ.
ಯಾಕೆ ಇದು ಕರೋನಾ ನಮ್ಮ ಮನಿನ ಇಟ್ಟು ದ್ವಾರದೈತೆ ಅಭಿ ನಮ್ಮ ಮನೆ. ಇದೆಲ್ಲ ನಮ್ದಾನ?
ಒಂದು ಅರ್ಧ ಎಕರೆ ಐತಿದು ಮನೆ. ಆಚೆ ಕಡೆ ಮಗ್ಲ ಇನ್ನೂ ಹಳೆ ಮನೆ ಇತ್ತು, ಅದು ನಮ್ಮ ಅಜ್ಜಾರ ಕಾಲದಂದಂತ, ಅದು ಭಾಳ ಬಿದ್ದತಿ ಈಗ. ಅದು ಬಿದ್ದ ಮ್ಯಾಗ ಇತ್ತಾಗ ಅಣ್ಣ ಇದನ್ನ ಒಂದಿಟ್ಟು ಕಟ್ಟಿಸ್ಕೊಂಡ, ಅಂದ್ರೆ ನಿಮ್ಗೆ ಆಟ ಆಡಕ ಪಾಡಕ ಬರುತ್ತಂತ ಹೇಳಿ ಇದು ಈಗೀಗ ಕಟ್ಸಿದ್ದು. ಅದು ಹಿಂದಿಂದ ಐತ್ಲ, ಅದು ಭಾಳ ಹಳೆ ಕಾಲದ್ದು. ಆಚೆ ಕಡೆ ಮಗ್ಲ ಐತ್ಲ, ಅದು ನಮ್ಮ ಅಜ್ಜಾರು ಕಟ್ಸಿದ್ದು. ಅವು ಎಷ್ಟು ತಲೆ ಮುನಿಗೆ ಅವನಪ್ಪ, ನನಗೆ ಗೊತ್ತಿಲ್ಲ ಅದು. ಓಯ್, ನಮ್ಮ ಮನೆ ಬಂದು ನೋಡಿಲ್ಲ ಲಕ್ಷ್ಮಣ ಗಾ. ಅಯ್ಯೋ, ನಮ್ಮ ಮನೆ ನೋಡು ಅಪ್ಪಾಜಿ ನಿನಗಂತೇಳಿ ಆಟ ಆಡ್ಸಕ್ ಕಟ್ಸ್ಯಾರ. ಏಯ್ ಮಲ್ಲಪ್ಪ, ಎಲ್ಲಿದಿ? ಹ್ಞೂ, ನಿನ್ನ ಹತ್ರದನ ಅಯ್ಯೋ. ಬಾ ಮಲ್ಲಪ್ಪ, ಆಟ ಆಡಿಸ್ತೀನಿ ಬರ್ರಿ ಇಬ್ರಿಗೂ. ಹ್ಞೂ, ನಿಮ್ಮ ಅಪ್ಪಾಜಿ ನಿಮಗಂತೇಳಿ ಗಾ ಇದನ್ನ ತರಕ್ ಹೋಗ್ಯಾರ. ಹ್ಞೂ, ಅವು ಕಟ್ಟಿಗೆವು ಕುದುರೆ ಗಾಡಿ ಅವ್ನು ತರಕ್ ಹೋಗ್ಯಾರ ನಿಮ್ಮ ಅಪ್ಪಾಜಿ. ವೈನಿ, ಇದು ನಮ್ಮ ಮನೆ ಅಂತ ಗುರ್ತು ಹಿಡಿದ್ರೆ ಸಾಕು, ಇಷ್ಟರ ನೆನಪಿಟ್ಕೊಂಡಿರಲ್ಲ.
ಅದಕ್ಕೆ ಹೇಳಿದ್ರಿ, ಒಂದೊಂದು ಒಂದೊಂದು ನೆನಪು ಬರ್ತತಿ, ಒಂದಿಟ್ಟು ನಮಗೆ ಸಮಾಧಾನ ಇರ್ಬೇಕು. ಇದೇನೇವ ಮನಿನ ಏನು ಹಿರೇ ವಾಡಿ ಆಗೈತಿ. ಹ್ಞೂ, ಕಣ್ಣು ತಿರುಗಿ ಬೀಳ್ತಾವ. ಬಾ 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 ಒಲ್ಲಿ ವಯ್ಯವ್ವ. ಹ್ಞೂ, ಇದ್ರಾಗ ಏನಿಲ್ಲ ಅಂದ್ರೂ ಒಂದು 6-7 ಸಂಸಾರ ಜೀವನ ಮಾಡ್ಬೋದು ನೋಡ್ಲಿ ಪಾರಿ. ಹ್ಞೂ, ನಾನು ನಮ್ಮ ಮನಿನ ದೊಡ್ಡದಂತೀನಿ. ಏ ನಮ್ದು ಎದಕ್ಕೆ ಹತ್ತೋದು, ಒಂದು ಕ್ವಾಚಿಗೆ ಹತ್ತಕ್ಕಿಲ್ಲ ಅಂತ ದೊಡ್ಡ ಮನೆ ಐತಿ.
ಅವ್ವ ಅವ್ವ.
ಅಯ್ಯೋ ತಮ್ಮ, ನಾನು ನಿಮ್ಮವ್ವ ಅಲ್ಲಪ್ಪ. ಪಾಪ ಹೊಳ ಮಳ ಹೊಳ ಮಳ ಅವ್ವ ಅಂತ ತಿಂದು ಹುಡುಗ. ನಾನು ನಿಮ್ಮವ್ವ ಅಲ್ಲಪ್ಪ. ಗಾ, ನನಗಿಬ್ಬರ ಮಕ್ಕಳು ಇರೋದು, ನಾನು ನಿಮ್ಮವ್ವ ಅಲ್ಲ.
ಆ ಕಟ್ಟಿಗೆದು ಗೊಂಬಿ ಹೋಗಿ ಲಕ್ಷ್ಮಣ ದೊಡ್ಡವಾಗ್ಯಾನ ನೋಡಲಿ, ಮಲ್ಲಪ್ಪಣ್ಣ ಮಾಸ್ತರಾಗ್ಯಾನ. ಯವ್ವ ನೆನಪು ಮಾಡ್ಕೋಬಿ ಯವ್ವ, ನಿನ್ನ ಬಾಯಾರೆ ಆ ಲಕ್ಷ್ಮಣ ಅಂತೇಳಿ ನಾನು ಕರಿಬಿ ಯವ್ವ. ಯವ್ವ ನಿನ್ನ ಕೈಯಾರೆ ಆ ಊಟ ಉಣ್ಣುವಂಗಾಗೈತಿ ಬೇ ಯವ್ವ. ಯವ್ವ ಹಿಂದಿಂದ ನೆನಪು ಮಾಡ್ಕೋಬಿ ಯವ್ವ.
ಯವ್ವ ಯವ್ವ, ತಲೆ ಚಿಟ್ಟಿಡ್ದಂಗೆ ಆಗತೈತಿ ಯವ್ವ ಯವ್ವ.
ಲಕ್ಷ್ಮಣ್ ಅವರ, ಅತಿ ಅವರಿಗೆ ಪ್ರೆಷರ್ ಕೊಡಕ್ಕೆ ಹೋಗಬೇಡ್ರಿ. ನಿಧಾನವಾಗಿ ಅವ್ರಿಗೆ ಒಂದೊಂದು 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 ಗೊತ್ತಾಗುತ್ತೆ. ನೀವು ಅತಿ ಪ್ರೆಷರ್ ಕೊಡಕ್ಕೆ ಹೋದ್ರೆ ಮತ್ತೆ ಏನಾರು ತೊಂದರೆ ಆದಿತ್ತು. ಅಮ್ಮ, ಅದೇನು ನಿನ್ನ ಹಣಿ ಮ್ಯಾಗಿನ ಟಿಕ್ಳಿ ಎಲ್ಲಿ ಹೋತ?
ಅಯ್ಯೋ ದಾಳಿ ಹೊಡಿಸ್ಲಿ, ಯಾ ನಮೂನಿ ಬಿಸಿಲ ಯವ್ವ, ಯಾ ನಮೂನಿ ಬೆವ್ರು, ಬೆವ್ರಿಗೆ ಹೋದಂಗೆ ಐತಿ ನೋಡಿ ತಿಕ್ಳಿ. ಅದಕ್ಕೆ ನಾವು ಆ ಜೇನು ಮ್ಯಾನ ಹಚ್ಚಿ ಮ್ಯಾಗ ಒಣ ಕುಂಕುಮ ಹಚ್ಚಿದ್ರೆ ಏನೇನು ಹಾಕಿದ್ದಿಲ್ಲ. ಇವು ಹಾಳಾದ ಟಿಕ್ಳಿ ಬಂದು ಅವನ್ನ ಹಚ್ಚಿ ಬಿಡ್ತೀವಿ. ಹಿಂಗೆ ಮಾಡಿ ಹಿಂಗೆ ಕೈ ತಿಕ್ಕೊಂಡು ಟಿಕ್ಳಿ ಒಟ್ಟು ಹೋಗೇ ಬಿಡ್ತಾವೆ. ನಮಸ್ಕಾರ ರೀ. ನೀನು ನಮ್ಮ ರಥವನ್ನು ಸೊಸೆಯಲ್ಲ ಯಾಕೆವ? ನಿಮ್ಮ ಅತ್ಯಂಕರು ನಮ್ಮ ಮನೆ ಹಾಳು ಮಾಡಿದ್ದಾತು, ಈಗ ಇನ್ನೂ ಒಂದಿಟ್ಟು ಬದುಕಿ ಜೀವ ತೆಗಿಬೇಕಂತ ಮಂದಿ ಏನು ಹ್ಯಾಂಗ? ಅಯ್ಯೋ, ಆ ಮಾತನ್ನಕ್ಕೆ ಹೋಗ್ಬೇಡ್ರಿ. ನಮಗೂ ನಿಮ್ಮಷ್ಟ ಸಂಕಟ ಐತಿ. ಅವ್ರು ಮಾಡಿದ ಪಾಪಕ್ಕೆ ಅವರು ಅನುಭವ್ಸಕತ್ತಾರ. ಅದು ನಮ್ಮ ಅತ್ತೆಯವರು ಗೌಡ್ಶನ್ಯರ್ನ ನೋಡ್ಬೇಕನ್ನಕತ್ತಾರ. ಅದಕ್ಕೆ ನಮ್ಮ ಮನೆಯವರು ನಮ್ಮ ಅತ್ತೆಯವ್ರನ್ನ ಅವ್ರು ನಡ್ಯಾಕ ಆಗಂಗಿಲ್ರಿ, ಎತ್ಕೊಂಬಂದಾರ. ಅದಕ್ಕೆ ನೀವು ಹ್ಞೂ ಅಂದ್ರೆ ಬ್ಯಾಡವಾ ಬ್ಯಾಡ. ಆಕಿಯಿಂದನ ನಮ್ಮ ಮನೆ ನಿಪ್ಪತ್ತಿಗೆ ಆಗಿ ಹೋಗೈತಿ. ಈಗ ಮತ್ತೆ ಕಾಲು ಹಿಡಿಯಕ್ಕೆ ಬಂದಾಳನು, ಕಾಲು ಹಿಡಿದು ಆ ಕಾಲುಂಗ್ರ ಬಿಚ್ಕೊಂಡು ಒಟ್ರು ಸಾಯಿ ಹೊಡಿಯಾಕಿ. ಬ್ಯಾಡವ ಯವ್ವ, ಆಕಿ ಮಕ ನೋಡ್ದ ಬೇಡ ನಮ್ಮ ಮೊಯ್ನಿ.
ಅಂಟೀರ ಅಂಟೀರ ತಡ್ಕೊಳ್ರಿ. ಅತ್ತೆಯರಿಗೆ ಅವ್ರ ಮಕ ನೋಡಿದ್ರೆ ನೆನಪು ಬಂದರೂ ಬರ್ಬೋದು. ನೀವು ಬ್ಯಾಡ ಅನ್ನಕ್ಕೆ ಹೋಗಬೇಡ್ರಿ, ಒಂದಿಟ್ಟು ಸಮಾಧಾನ ಮಾಡ್ಕೊಳ್ರಿ.
ಆಕಿಯಿಂದ ನೋವು ಜಗ್ಗ ಅನುಭವಿಸೋಣ ಮೊಯ್ನಿ, ಆಕಿಯಿಂದ ಏನೈತಿ ಲಾಭ? ಬ್ಯಾಡವಾ ಪಾರ್ವತಿ.
ಅತ್ತಿ, ಪಾರ್ವತಿ ಹೇಳೋದು ಕರೆ ಐತಿ.
ಕರ್ಕೊಂಬರುವಲ್ರಕ್ಕ ಅವ್ರನ್ನ.
ನೀವು ಕರ್ಕೊಂಬರ್ರಿ ಅವ್ರನ್ನ.
ರೀ, ಅತ್ತೆಯವ್ರನ್ನ ಕರ್ಕೊಂಬರ್ರಿ ಇಲ್ಲಿ, ಬಾ ಅನ್ನಕತ್ತಾರ ಅವ್ರು. ಬಂದೆವ ಮಹಾನುಭಾವತಿ ನೋಡು, ನಿನ್ನಿಂದ ನಮ್ಮ ಅತ್ತಿಗೆಮ್ಮ ಎಷ್ಟು ಕಷ್ಟ ಅನುಭವಿಸಕತ್ತಾಳ ನೋಡು. ತಾಯಿ ಮಕ್ಕಳನ್ನ ದೂರ ಮಾಡಿಟ್ಟಿಲ್ಲವ ತಾಯಿ. ಹಾಂ, ಏನು ಸುಖ ಅನುಭವಿಸಿದ್ಯವ ನೀನು? ತೊದಲ್ತಾರೆ, ಚಂದ ಮಾತಾಡಕ್ಕೆ ಬರಂಗಿಲ್ಲ. ಅವ್ರು ಮಾಡಿದ ಪಾಪಕ್ಕೆ ಇವತ್ತಿನ ದಿನ ನಾವು ಕಷ್ಟ ಅನುಭವಿಸಕತ್ತೀವಿ ನೋಡ್ರಿ. ನಮ್ಮದು 9 ವರ್ಷ ಆತ್ರಿ ಲಗ್ನ ಆಗಿ. <laughs> ನನ್ನ ಹೊಟ್ಟೆಗೆ ಇನ್ನಾದ್ರೂ ಒಂದು ಕೂಸುಟ್ಟಿಲ್ಲ. ಎಲ್ಲ ದೇವರಿಗೆ ಬೇಡ್ಕೊಂಡೆ, ಎಲ್ಲ ಆತು. ಆದ್ರೆ ನನ್ನ ಮಕ್ಕಳಾಗಿಲ್ಲ. ನಮ್ಮ ಅತ್ತೆ ಮಾಡಿದ ಪಾಪಕ್ಕೆ ಆ ದೇವರು ನಮಗೆ ಶಿಕ್ಷೆ ಕೊಟ್ಟಾನ ನೋಡ್ರಿ. ಇನ್ನೂ ಏನು ಬೇಕ್ರಿ? ತಾಯಿ ಮಕ್ಕಳನ್ನ ನಮ್ಮವ್ವ ಅಗಲಿಸಿದ್ರು. ಆದ್ರೆ ಇವತ್ತಿನ ದಿನ ನಮ್ಮ ಮನ್ಯಾಗ ಒಂದು ಪುಟ್ಟ ಕಂದಮ್ಮಿಲ್ಲ ಆಟ ಆಡ್ಸಾಕ. ಆ ದೇವರು ಸರಿಯಾಗಿ ಶಿಕ್ಷಣೆ ಕೊಟ್ಟ ನಮಗೆ. ನಾವಂಕರು ಏನೂ ತಪ್ಪು ಮಾಡಿಲ್ರಿ. ನಮ್ಮ ಗಂಡನೂ ಅಂತವಲ್ಲ. ನಮ್ಮ ಅತ್ತೆಯರು ಮಾಡಿದ ಕರ್ಮ ಫಲನ ಇವತ್ತಿನ ದಿನ ನಮಗೆ ಅಂಟೈತೆ ನೋಡು. ಅದೇನೋ ಅಂತಾರಲ್ರಿ, ಹೇಸಿ ಪಾಪ ಸನ್ಯಾಸಿಗೆ ಅಂತ, ಸನ್ಯಾಸಿ ಪಾಪ ಸರ್ವರಿಗೆ ಅಂತ. ತಾಯಿಗಳು ಮಾಡಿದ್ದು ಪಾಪ ಮಕ್ಕಳಿಗೆ ತಟ್ಟೈತೆ ನೋಡ್ರಿ. ನಮ್ಮವ್ವ ಯಾವಾಗಲೂ ಅಂತಿರ್ತಾಳ್ರಿ, ತಾಯಿಗಳು ಮಾಡಿದ ಪುಣ್ಯನ ಮಕ್ಳಿಗೆ ತಟ್ಟತ್ತಂತ, ಮತ್ತು ತಾಯಿಗಳು ಮಾಡಿದ ಪಾಪ ನಮಗೆ ತಟ್ಟೈತೆ ಅಂದಲ್ಲಿನ ನಮ್ಮ ಮಕ್ಕಳಾಗಿಲ್ಲ. <laughs> ಇನ್ನು ಏನು ಅನುಭವಿಸ್ಬೇಕು? ನಮ್ಮ ಅತ್ತಿ 6 ವರ್ಷ ಆತಲ್ರಿ ಮಕ್ಕೊಂಡಲ್ಲೇ ಮಕ್ಕೊಂಡ.
ನನ್ನ ತಪ್ಪಾಗೈತಿ, ನನಗೆ ಕ್ಷಮಿಸ್ಯವ ಯವ್ವ. ಈಗ ಸಕುಬಾಯಿ ಯಾರು?
ನಿಂದು ಒಂದು ಆ ಸುಳ್ಳು ನಮ್ಮ ಮನಿನ ಒಡೆದ ಛಿದ್ರ ಮಾಡ್ತು, ತಾಯಿ ಮಕ್ಕಳನ್ನೂ ಬ್ಯಾರೆ ಮಾಡ್ತು. ನಮ್ಮ ಮನಿನ ನಿಪ್ಪತ್ತಿಗೆ ಹೆಚ್ಚಿದೆಯಲ್ಲವ ತಾಯಿ ನೀನು. ಯಾ ಮುಹೂರ್ತಾಗ ನಮ್ಮ ಮನೆ ಕಾಲಿಟ್ಟು ಏನು ಅವಾಗಿಂದನೂ ನಮ್ಮ ಮನ್ಯಾಗ ಮುಗ್ದ ಹೋತು. ಈಗ ಮತ್ತೆ ಏನು ಷಡ್ಗರಕ್ಕೆ ಬಂದಿಯವ? ಇನ್ನೇನು ಕಿತಿ ಹಚ್ಬೇಕಂತ ಬಂದಿ ನಮ್ಮ ಮನೆಗೆ?
ಸಕುಬಾಯಿ, ನನ್ನ ತಪ್ಪಾಗೈತಿ ಯವ್ವ. ಆ ಮಾತಾಯಿ ಕಾಲು ಹಿಡ್ಕೊಂಡು ತಪ್ಪಾಗೈತಿ ಅಂತ ಹೇಳ್ತೀನಿ ಯವ್ವ. ನಾನು ಮಾಡೋ ಪಾಪ ಒಂದೀಟರ ಕಳ್ಕೊಂತೀನಿ ತಾಯಿಯಾಗಿ ಪಾದಕ್ಕೆ ಬಿದ್ದೆ.